And I was lucky. ಆದರೆ ಇವತ್ತು ನಾನು ಆ ಮಿಸ್ಟೇಕನ್ನು ಖಂಡಿತ ಮಾಡೋದಿಲ್ಲ. ನನಗೆ ಈ ಥರ ಪ್ರೋಗ್ರಾಮ್ ಸುವರ್ಣ ಡಿಜಿಟಲ್ ಟಿವಿಲಿ ಆ ಟೈಮಲ್ಲಿ ಇರಲಿಲ್ಲ. ನಾನು ಯಾವಾಗೂ ಹೇಳ್ತೀನಿ, CA ಓದಿರ್ಬೋದು, 5 ಮಾಸ್ಟರ್ ಡಿಗ್ರಿ ಓದಿರ್ಬೋದು, ಆದರೆ ಎಕ್ಸ್ಪೀರಿಯನ್ಸ್ ನಮಗೇನು ಪಾಠ ಕಲಿಸತ್ತಲ್ಲ, ಅದಕ್ಕೂ ಬೆಟರ್ ಡಿಗ್ರಿ ಇನ್ಯಾವುದೂ ಇಲ್ಲ ಅಂತ. ಆ ಎಕ್ಸ್ಪೀರಿಯನ್ಸ್ ಮುಖಾಂತರ ಇವತ್ತು ನಾನು ಈ ಸಂಪೂರ್ಣ ಮಾಹಿತಿಯನ್ನು ಏನು ಕೊಟ್ಟಿದ್ದೀನಿ ಇನ್ವೆಸ್ಟ್ಮೆಂಟ್ಸ್ ಬಗ್ಗೆ, ಇದನ್ನು ಮತ್ತೆ ಮತ್ತೆ ಜನ ನೋಡಿದ್ರು ಕೂಡ ಈ ವಿಡಿಯೋನ ಅದರಲ್ಲಿ ತಿಳ್ಕೊಳೋದು ಎಷ್ಟೊಂದಿದೆ. ಆಮೇಲೆ ಈ ಇನ್ವೆಸ್ಟ್ಮೆಂಟಲ್ಲಿ ನಾವೇನು ತಿಳ್ಕೋಬೇಕು, ನಾನು ಯಾವಾಗೂ ಹೇಳ್ತೀನಿ, ದುಡ್ಡು ಮಾಡೋದಕ್ಕೆ ಎಲ್ಲರಿಗೂ ಆಸೆ ಇದೆ, ಯಾರೂ ದುಡ್ಡು ಬೇಡ ಅನ್ನೋರು ಇಲ್ಲವೇ ಇಲ್ಲ. ಒಬ್ಬ ಸನ್ಯಾಸಿ ಹೋಗಿ ಬಿಲ್ ಗೇಟ್ಸ್ಗೆ ಹೇಳ್ತಾನೆ, "Making money is nonsense. ನೀನು ಇಷ್ಟೊಂದು ದುಡ್ಡು ಮಾಡಿದ್ಯಾ, ಅದರಿಂದ ಏನು ಪ್ರಯೋಜನ? ಇದೊಂದು ನಾನ್ ಸೆನ್ಸ್" ಅಂತ ಹೇಳ್ತಾನೆ. ಅದಕ್ಕೆ ಬಿಲ್ ಗೇಟ್ಸ್ ಉತ್ತರ ಕೊಡ್ತಾನೆ, "You make enough money before talking such nonsense" ಅಂತ. ಅಂದರೆ ನೀನು ಫಸ್ಟ್ ದುಡ್ಡು ಮಾಡಿ ಆಮೇಲೆ ಹೇಳು "Making money is nonsense" ಅಂತ, ಮುಂಚೆನೇ ಹೇಳಬೇಡ ಅಂತ. ಸೊ ದುಡ್ಡು ಖಂಡಿತವಾಗ್ಲೂ ಅನೇಕ ಪ್ರಾಬ್ಲಮ್ಸ್ಗಳಿಗೆ ಅದೇ ಉತ್ತರ.